ಗುರುಗಳಿಗಂಜಿ ಶಿಷ್ಯರು, ಶಿಷ್ಯರಿಗಂಜಿ ಗುರುಗಳು ನಡ್ಕೊಳ್ಬೇಕು ಅಂತ ಹೇಳಿದ್ದು ನಮ್ಮ ನಾವು ಸಂಶೋಧನೆ ಮಾಡಿ ನಿಮಗೆ ಮನದಟ್ಟು ಮಾಡಿಕೊಟ್ಟಿದ್ದು. ಅದು ನಮಗೆ ತಿರುಗಿಸ್ತಾ ಇದ್ದಾರೆ. ತಿಳಿತೆ ನಮಗಾಗದೇ ಇರ್ತಕ್ಕಂಥದ್ದು ಇದನ್ನು ನಮಗೆ ತಿರುಗಿಸ್ತಾ ಇದ್ದಾರೆ. ಶಿವ ಅವನು ಯಾರು ಭಸ್ಮಾಸುರನಿಗೆ ಏನು ಕೊಟ್ಟ? ವರ ಕೊಟ್ಟ. ಏನು ಬೇಡ್ಕೊಂಡ ಭಸ್ಮಾಸುರ? ನಾನು ಯಾರ ತಲೆ ಮೇಲೆ ಕೈ ಹಿಡಿದ್ರು ಅವ್ರು ಸುಟ್ಟು ಬೂದಿ ಆಗ್ತಾರೆ. ಒಳ್ಳೆ ಶಿವ ತಥಾಸ್ತು ಅಂದ್ಬಿಟ್ಟ. ಮತ್ತು ನೀನು ವರ ಕೊಟ್ಟಿದ್ದೀರ, ನಾನು ನಂಬೋದು ಹೆಂಗೆ ತಲೆ ನಿನ್ನ ತಲೆ ಮೇಲೆ ಕಾಲಿಟ್ಟು ನಿನ್ನ ತಲೆ ಮೇಲೆ ಕೈ ಹಿಡ್ತೀನಿ ಅಂತ ಹೋದ. ಶಿವ ಕಾಲು ಕೀಳ್ಬೇಕಾಗ್ತದೆ. ನಾವು ಹೇಳ್ಕೊಟ್ಟಿದ್ದಾನೆ ನಮಗೆ ತಿರುಗಿಸ್ತಾ ಇರತಕ್ಕಂಥ ಭಸ್ಮಾಸುರ. ತಿಳಿತೆ? ಇಲ್ಲೇನಿದೆ, ದೊಡ್ಡ ಗುರುಗಳು ಎಷ್ಟು ಪರಿತಾಪ ಪಟ್ಟಿದ್ದಾರೆ. ನಮ್ಮ ಮುಂದೆ ಬಂದಿರತಕ್ಕಂಥ ಸಮಸ್ಯೆಗಳಿದಾವಲ್ಲ, ಇವೇನು ಒಂದು ಗುಲಗಂಜಿ ಸಮಾನ ಅಷ್ಟೆ. ದೊಡ್ಡ ಗುರುಗಳು ಅನುಭವಿಸಿದಂತಹ ಹಿಂಸೆ, ತಾಪ ತಾಪ ಸಮಸ್ಯೆಗಳು, ಸವಾಲುಗಳು ನಮ್ಮ ಮುಂದೆ ಬಂದಿಲ್ಲ. ನಾವೊಂದು ಧೈರ್ಯವಾಗಿ ಹೇಳ್ಬೋದು. ಏನು ನಡೀತು ಗೊತ್ತಾ ಪ್ರಕರಣ? ಬಹಳ ಹಿಂದೆ ದೊಡ್ಡ ಗುರು ಪಟ್ಟಕ್ಕೆ ಬಂದ. ಅವರು ಈ ಮಠಕ್ಕೆ ಬಂದದ್ದು ಮೂವತ್ತೆಂಟರಲ್ಲಿ, ತಾ ಪಟ್ಟ ಆಗಿದ್ದು ನಲವತ್ತರಲ್ಲಿ. ನಲವತ್ತಾರರಲ್ಲಿ ದೊಡ್ಡ ಗುರುಗಳು ಇಲ್ಲಿ ಒಂದು ಹೈಸ್ಕೂಲನ್ನು ಮಾಡಿದರು, ಹಾಸ್ಟೆಲನ್ನು ಮಾಡಿದರು. ಮಾಡಿ ತಮ್ಮ ಸಾಮಾಜಿಕ ಸೇವಾ ಕಾರ್ಯವನ್ನು ಅವರು ಪ್ರಾರಂಭ ಮಾಡಿದರು. ಅದಕ್ಕಾಗಿ ದೊಡ್ಡ ಗುರುಗಳ ಪುಸ್ತಕನೇ ಇಲ್ಲಿದೆ, ಕೊಡಪ್ಪ ಇಲ್ಲಿ. ಅವರ ಮಾತುಗಳಲ್ಲೇ ನಿಮಗೆ ಹೇಳ್ತೀನಿ. ಮಠಕ್ಕೆ ನಾವೊಬ್ಬರೇ ಸ್ವಾಮಿಗಳು. ಇದು ನಲವತ್ತಾರನೇ ಇಸ್ವಿಯಲ್ಲಿ ಬರೀತಾರೆ ಅದು ಗುರುಗಳು. ಯೋಚನೆ ಮಾಡಿ ಮಾಡಿ ಮಠಕ್ಕೆ ನಾವೊಬ್ಬರೇ ಸ್ವಾಮಿಗಳು, ಬಿಡುವಿಲ್ಲದಷ್ಟು ಕಾರ್ಯಕಲಾಪಗಳು, ಎಲ್ಲವನ್ನು ನಾವೇ ಮಾಡಬೇಕು. ಅದರಲ್ಲೂ ಬಿಡುವು ಮಾಡಿಕೊಂಡು ಪ್ರವಾಸಗಳಲ್ಲೂ ಸಹ ಜೊತೆಗಿಟ್ಟುಕೊಂಡು ನಾಲ್ಕೆಂಟು ಜನರನ್ನು ತರಬೇತುಗೊಳಿಸಲು ಪ್ರಯತ್ನಿಸಿದೆವು. ನಾಲ್ಕೈದು ವರ್ಷಗಳು ನಮ್ಮ ಮಠ, ನಮ್ಮ ದೇಶ, ನಮ್ಮ ಸಮಾಜ ಇವುಗಳ ಪರಿಚಯ, ಭವಿಷ್ಯ ನಿರ್ಮಾಣ ಇವುಗಳ ಬಗ್ಗೆ ಶಿಕ್ಷಣ ಕೊಟ್ಟೆವು. ಆದರೆ ಅವರಲ್ಲಿ ಕಲಿಯಬೇಕೆಂಬ, ಸಮಾಜ ಕಟ್ಟಬೇಕೆಂಬ, ಹೋರಾಟ ಮಾಡಬೇಕೆಂಬ ಲವಲವಿಕೆಯನ್ನೇ ನಾವು ಕಾಣಲಿಲ್ಲ. ಎಲ್ಲರೂ ಓದನ್ನು ನಿಲ್ಲಿಸಿ, ಅಂದರೆ ಯಾರನ್ನ ಮುಂದೆ ತರಬೇತಿಗೊಳಿಸಬೇಕು ಅಂತ ಗುರುಗಳು ಕನಸು ಕಾಣ್ತಾ ಇದ್ರೋ ಅವ್ರ ಬಗ್ಗೆ ಬರೀತಾರೆ. ಎಲ್ಲರೂ ಓದನ್ನು ನಿಲ್ಲಿಸಿ ತಮ್ಮ ತಮ್ಮ ದಾರಿ ಹಿಡಿದು ಹೊರಟು ಹೋದರು.
ಕಾಲಾಂತರದಲ್ಲಿ ಅದೇ ಕೆಲಸವು ನಮ್ಮ ನಿರೀಕ್ಷಣೆಗಿಂತ ಹೆಚ್ಚಾಗಿ ನಿರಾಯಾಸವಾಗಿ ಕೈಗೂಡಿ ಬರುತ್ತದೆ. ಇದು ದೈವ ಸಂಕಲ್ಪವೆಂದೇ ನಮ್ಮ ನಂಬಿಕೆ. ಉದಾಹರಣೆಗಾಗಿ ಕೆಲವನ್ನು ಇಲ್ಲಿ ನಿದರ್ಶನಕ್ಕಾಗಿ ಕೊಟ್ಟಲ್ಲಿ ತಪ್ಪಾಗಲಾರದು. ಈ ಬಗ್ಗೆ ನಮ್ಮ ಯತ್ನವು ಪರಾಕಾಷ್ಠೆಯನ್ನು ಮುಟ್ಟಿದರೂ ವಿಫಲರಾದೆವು. ಹಾಗಾಗಿ ಎಲ್ ಸಿದ್ದಪ್ಪನವರು, ಮಾಗನೂರು ಬಸಪ್ಪನವರು ಈಗೇನೋ ಒಂದು ಹಂತಕ್ಕೆ ಬರುತ್ತಲಿದ್ದೇವೆ. ಇತ್ತೀಚಿನ ನಾವು ಪಟ್ಟಕ್ಕೆ ಬರೋಕ್ಕೆ ಮುಂಚೆ ಈ ಬ ಈ ತಂತು ಹರಿಯದೆ ಪಾರಂಪರ್ಯವಾಗಿ ಉಳಿದುಕೊಂಡು ಹೋಗಬೇಕು. ಈ ಬಗ್ಗೆ ತಮ್ಮ ಯೋಜನೆ ಏನು ಎಂದು ಕೇಳುತ್ತಿದೆ. ರಿಸಾರ್ಟ್ನಾಗಲ್ಲ, ಅಪೂರ್ವ ಹೋಟೆಲ್, ಅಪೂರ್ವ ರಿಸಾರ್ಟ್ನಾಗಲ್ಲಪ್ಪ, ತಿಳಿತಾ ಖಾಸಗಿಯಾಗಿ ಕೂತ್ಕೊಂಡು ಗುರುಗಳನ್ನ ಕೇಳ್ತಾ ಇದ್ರು, ತಾವೆಲ್ಲ ಇಷ್ಟು ಕಟ್ಟಿ ಬೆಳೆಸಿದಿರಿ, ಮತ್ತು ಈ ತಂತು ಹರಿಯದಾಗೆ ಮುಂದೆ ನಡ್ಕೊಂಡು ಹೋಗ್ಬೇಕು, ಮತ್ತು ತಾವೇನು ಏನು ಚಿಂತನೆ ಮಾಡಿದಿರಿ, ಏನು ಮಾಡಿದಿರಿ ಅಂತ ಗುರುಗಳ ಪ ಯಾಕೆ ಗೊಂದಲಗಳು ಸೃಷ್ಟಿಯಾಗಿದ್ದಾವೆ, ಸೃಷ್ಟಿ ಮಾಡಿದ್ದಾರೆ, ಇವುಗಳ ಹಿನ್ನೆಲೆ ಏನು, ಅದಕ್ಕೆ ನಿಮಗೆ ಮನದಟ್ಟಾಗೋ ಹಾಗೆ ನಾವು ಕೆಲವು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ನಿನ್ನೆ ತಾನೇ ರಾತ್ರಿಯಲ್ಲಿ ರಾತ್ರಿ ನಿನ್ನೆ ಬೆಳಗ್ಗೆ ನಡೆದಂಥ ದಾವಣಗೆರೆಯ ನಡೆದಂಥ ಸಭೆಯನ್ನು ಕುರಿತು ಅಲ್ಲಿ ಏನು ಕೆಲವು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ, ಅವೆಲ್ಲವಕ್ಕೂ ನಾವು ಉತ್ತರವನ್ನು ನಿನ್ನೆಯ ನಮ್ಮ ಸುದ್ದಿವಾಹಿನಿ ಅಂದರೆ ನ್ಯೂಸ್ ಪೋರ್ಟಲ್, ಮಠದ ಅಧಿಕೃತ ನ್ಯೂಸ್ ಪೋರ್ಟಲ್ ಏನಿದೆ ಅದರಲ್ಲಿ ಬರೆದಿದ್ದೀವಿ. ನಿಮ್ಮ ಮೊಬೈಲಲ್ಲಿ ಅದೆಲ್ಲ ಇದೆಯಲ್ವಾ? News dot Taralabalu dot in ಅಂತ ಎಲ್ಲ ಯುವಕರಿಗೆ ಚೆನ್ನಾಗಿ ಗೊತ್ತು. ಒಂದು ಈ ಸಭೆಯಲ್ಲಿ ಏನು ನೀವು ಮಾತಾಡಿದರೆ ಅರುವತ್ತು ವರ್ಷ ಅಂತ ಬೈಲಾದಲ್ಲಿ ಇದೆ, ಸಂವಿಧಾನನೇ ತಿದ್ದುಪಡಿ ಆಗುತ್ತೆ, ಮತ್ತು ಬೈಲ ಯಾಕೆ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂತ ಒಂದು ಪ್ರಶ್ನೆಯನ್ನು ಶ್ರೀಧರ್ ಮುಂದಿಟ್ಟರು. ಮೊದಲನೇದಾಗಿ ಬೈಲಾದಲ್ಲಿ ಅರುವತ್ತು ವರ್ಷಗಳ ಆದಮೇಲೆ ರಿಟೈರ್ ಆಗಬೇಕು ಅಂತ ಬೈಲಾದಲ್ಲಿ ಇಲ್ಲ. ಮೊದಲನೇದಾಗಿ ಏನಾಗ್ತಾ ಇದೆ ಅಂದರೆ, ಯಾರು ಆಳವಾಗಿ ಆಳ ಬೇಕಿಲ್ಲ, ಆಳ ಅಭ್ಯಾಸ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ, ಓದ್ತಾ ಇಲ್ಲ. ಇಲ್ಲಿದೆ ನಮ್ಮ ಬೈಲ, ಇದು ಇದ್ಯಾವ ಬೈಲ? ಇದು ನಮ್ಮ ಮಠದ ಬೈಲ ಅಲ್ಲ.
ನಮ್ಮ ಮಠದ ಶಿಷ್ಯರಾದಂಥ ನೀವು, ನಮ್ಮ ಹಿಂದಿನ ಪೂರ್ವಜರು ನೂರು ವರ್ಷಗಳ ಹಿಂದೆ ಶ್ರೀಮದ್ ಸಾಧು ಸದ್ಧರ್ಮ ವೀರಶೈವ ಸಂಘ ಅಂತ ಹೇಳಿ ಇಲ್ಲಿಗೆ ಸರಿಯಾಗಿ ನೂರ ಒಂದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪನೆ ಆದಂಥ ಸಂಘ. ಆಗ ನಾವು ಇಲ್ಲ, ನೀವು ಇಲ್ಲ, ಯಾರ್ಯಾರು ಹುಟ್ಟಿದ್ದಿಲ್ಲ. ತಿಳಿತೆ? ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸವಿಯಲ್ಲಿ ಸ್ಥಾಪನೆ ಆದಂಥ ಸಂಘ. ಆ ಸಂಘದ ಬೈಲ ನಾವು ತಿದ್ದುಪಡಿ ಮಾಡಿದ್ದೀವಿ ಅಂತ ಹೇಳಿ ದೊಡ್ಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಮೊದಲನೇದಾಗಿ ಆ ಸಂಘ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಅಂತಲೇ ಗೊತ್ತಿಲ್ಲ ನಿನ್ನೆ ಸಭೆ ಕರೆದವರಿಗೆ. ಅವ್ರೇನು ತಿಳ್ಕೊಂಡಿದ್ದಾರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಾಗೆ ದೊಡ್ಡ ಗುರುಗಳು ಬೈಲ ಬರೆದಿದ್ರು, ಈಗಿನ ಗುರುಗಳು ಅದನ್ನು ತಿದ್ದಿ ತಮಗೆ ಹೆಂಗೆ ಬೇಕೋ ಹಾಗೆ ಅದನ್ನು ಪರಿಷ್ಕಾರ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ. ಸ ನಮ್ಮ ಸಮಾಜದ ಸಂಘದ ಬಯ ಸಂಘ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲ, ಈ ಸಂಘ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಅನ್ನೋದನ್ನು ಚೆನ್ನಾಗಿ ನೀವು ಮನದಟ್ಟು ಮಾಡ್ಕೋಬೇಕು. ಸಾವಿರ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಏನಾಯಿತು ಅಂದರೆ, ದೊಡ್ಡ ಗುರುಗಳು ಆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಸಾಲಿನ ಸ್ಥಾಪನೆ ಆದ ದಿನ ಮಾಡಿದಂಥ ಬೈಲಾವನ್ನು ತಿದ್ದುಪಡಿ ಮಾಡಿರೋರು ದೊಡ್ಡ ಗುರುಗಳೇ ಹೊರತು ನಾವಲ್ಲ. ಇದು ಸ್ಪಷ್ಟ ಆಯ್ತು ನಿಮಗೆ? ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಏನು ತಿದ್ದುಪಡಿ ಮಾಡಿದರು, ಯಾಕೆ ಹೀಗೆ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ? ದೊಡ್ಡ ಗುರುಗಳೇ ಪರಿಷ್ಕಾರ ಮಾಡಿದಂಥ ಈ ಬೈಲ ನಮ್ಮ ಕೈಯಲ್ಲಿದೆ. ಅವರು ಮಾಡಿದಂತಹ ತಿದ್ದುಪಡಿ ಏನು? ಇದರಲ್ಲಿ ಅರುವತ್ತು ವರ್ಷಕ್ಕೆ ರಿಟೈರ್ ಆಗಬೇಕು ಅಂತ ಇದೆಯಾ? ಇಲ್ಲ. ಮತ್ತು ಎಲ್ಲಿಂದ ಬಂತಿದ್ದು ಅಂದರೆ, ದೊಡ್ಡ ಗುರುಗಳು ತಮ್ಮ ಅರವತ್ತನೇ ಇಸ್ವಿಗೆ ನಿವೃತ್ತ ಆಗ್ತೀವಿ ಅಂತ ಅವರೇ ಸ್ವಂತ ತೆಗೆದುಕೊಂಡಂಥ ನಿರ್ಣಯ ಅದು. ಅದಕ್ಕನುಗುಣವಾಗಿ ಅವರು ಅರುವತ್ತು ವಯಸ್ಸಾದ ತಕ್ಷಣವೇ ದಾವಣಗೆರೆಯಲ್ಲಿ ರಜತೋತ್ಸವ ಅಂತ ಒಂದು ಕಾರ್ಯಕ್ರಮ ಆಗಿತ್ತು. ಆವಾಗ ಘೋಷಣೆ ಮಾಡಿದರು, ನಾವು ನಮ್ಮ ಅರವತ್ತನೇ ಇಸ್ವಿಗೆ ನಿವೃತ್ತರಾಗ್ತೀವಿ ಅಂತ ಹೇಳಿ. ಅದನ್ನು ಯಾರೂ ಅಷ್ಟು ತಲೆಗೆ ಹಚ್ಕೊಂಡಿರಲಿಲ್ಲ. ಅರವತ್ತಾದ ತಕ್ಷಣವೇ ದೊಡ್ಡ ಗುರುಗಳು, ನಾವು ಹಿಂಗೆ ಹೇಳಿದ್ವಿ, ನೀವೇನು ಮಾಡಲಿಲ್ಲ, ನಮ್ಮ ಮಾತಿನಂತೆ ನಾವು ನಿವೃತ್ತರಾಗ್ತೇವೆ ಅಂತ ಹೇಳಿ ಒಂದು ತ್ಯಾಗ ಪತ್ರವನ್ನು ಬರೆದರು. ಅದನ್ನು ಪ್ರಿಂಟ್ ಮಾಡಿ ಹಂಚಿದರು.
ತಿದ್ದುಪಡಿ ಆಗಬೇಕಾಗಿರೋದು ಬೈಲಾದಲ್ಲಿ ಇಲ್ಲದೇ ಇರತಕ್ಕಂಥದ್ದನ್ನ ಏನು ತಿದ್ದುಪಡಿ ಮಾಡ್ತೀರಿ? ಇಲ್ಲ ಅಲ್ಲಿ. ಇದು ಮೊದಲು ನಿಮಗೆ ಇದು ಮಂದಟ್ಟಾಗಲಿ. ಬೈಲಾದಲ್ಲಿ ತಿದ್ದುಪಡಿ ಮಾಡಬೇಕಾದಂಥ ಸಂಗತಿ ಒಂದಿದೆ, ಅದೇನೋ ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಇಲ್ಲಿದೆ ಬೈಲಾದಲ್ಲಿ ದೊಡ್ಡ ಗುರುಗಳು ಮಾಡಿದ್ದು. ಏನು ಉತ್ತರಾಧಿಕಾರಿ ಉತ್ತರಾಧಿಕಾರಿ ಅಂತ ಹೇಳ್ತಿರಲ್ಲಪ್ಪ, ಉತ್ತರಾಧಿಕಾರಿ ಆಯ್ಕೆ ಮಾಡಬೇಕಾದವರು ಯಾರು? ಒಂದು ಶ್ರೀಧರ್ ಒಂದು ಮಾತು ಹೇಳಿದ, ಏನು ನಾಲ್ಕು ಪಾಯಿಂಟು ಆ ಶ್ರೀರ ರಾಮಾಯಣದ ಉದಾಹರಣೆ ಕೊಟ್ಟು ನಾಲ್ಕು ಪಾಯಿಂಟ್ ಹೇಳ್ದ. ಅದು ನಾವು ನಾಲ್ಕನೇ ಪಾಯಿಂಟನ್ನು ಪರಿಷ್ಕಾರ ಮಾಡೋಕ್ಕೆ ಬಯಸ್ತೀವಿ. ಏನು ಹೇಳಿದ ನಾಲ್ಕು ನಾಲ್ಕು ಅಂದರೆ, ಏನೇ ನಮ್ಮ ಈ ತೀರ್ಮಾನ ತೆಗೆದುಕೊಳ್ಳೋರು ಯಾರು? ನಮ್ಮ ಗುರುಗಳು ಅಂತ ಒಂದು ಮಾತನ್ನು ಅವನು ಭಾಳ ಆವೇಶದಲ್ಲಿ ಹೇಳ್ದ. ನಾವು ಅದನ್ನು ಪರಿಷ್ಕಾರ ಮಾಡೋಕೆ ಬಯಸ್ತೀವಿ. ಈ ಸಮಾಜದ ಆಗು ಹೋಗುಗಳ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥರು ತ ಜಗದ್ಗುರುಗಳಲ್ಲ. ಜಗದ್ಗುರುಗಳವರ ಮಾರ್ಗದರ್ಶನದಲ್ಲಿ ತೀರ್ಮಾನ ತೆಗೆದುಕೊಳ್ಬೇಕಾದವ್ರು ನೀವು. ತಿಳಿತೆ? ಗುರುಗಳೊಬ್ಬರೇ ಅಲ್ಲ, ಗುರುವಿಗೆ ಅಂಜಿ ಶಿಷ್ಯರು, ಶಿಷ್ಯರಿಗೆ ಅಂಜಿ ಗುರು. ಇದು ಯಾರಿಗೂ ಗೊತ್ತಿರಲಿಲ್ಲ. ನಾವು ದೊಡ್ಡ ಗುರುಗಳು ಹಿಂಗೆ ಹೇಳ್ತಾ ಇದ್ರು ಅಂತ ಹೇಳಿ ನಾವು ಹಿಂದಿನ ಎಲ್ಲ ದಾಖಲೆಗಳನ್ನು, ಪತ್ರಗಳನ್ನು, ಪುಸ್ತಕಗಳನ್ನು ಓದಿ ನಾವು ಮಂದಟ್ಟು ಮಾಡಿಕೊಟ್ರು. ನಿಮಗೆ ಎಲ್ಲಿ ಗೊತ್ತಿತ್ತಪ್ಪ? ಗೊತ್ತಿತ್ತು. ಆಗಿನ ಸಮಾಜದ ಮುತ್ಸದ್ದಿಗಳು. ಅದು ಗುರುಗಳೇನು ಹೇಳಿದ್ರು ಗೊತ್ತೇನು? ಈ ಬಗ್ಗೆ ನಮ್ಮ ಯೋಜನೆಯು ಮಣ್ಣುಗೂಡಿದೆ ಎಂದೇ ಹೇಳುತ್ತಿದ್ದರು. ಆದರೂ ನಮ್ಮದೊಂದು ನಂಬಿಕೆ ಇದೆ. ಸಾಕಷ್ಟು ಯತ್ನ ಮಾಡಿಯೂ ವಿಫಲತೆಯೇ ಕಂಡಲ್ಲಿ ನಮ್ಮ ದಾರಿ ಸರಿಯಿಲ್ಲ, ಮತ್ತೊಂದು ಯಾವುದೋ ದಾರಿ ಇದೆ, ಅದರ ಸೂಚನೆಯನ್ನು ಮುಂದೆ ದೇವರೇ ಕೊಡುತ್ತಾನೆ. ಆದ್ದರಿಂದ ನಮ್ಮ ಯೋಜನೆಯನ್ನು ನಿಲ್ಲಿಸಬೇಕು, ದೈವೇಚ್ಛೆಯ ನಿರೀಕ್ಷಣೆಯಲ್ಲಿ ಮುಂದೆ ಸಾಗಬೇಕು ಎಂಬ ಎಂಬುದು ನಮ್ಮ ಅನುಭವ ಸಿದ್ಧಾಂತ. ಇದು ದೊಡ್ಡ ಗುರುಗಳು ಕಂಡದ್ದು. ಅವ್ರು ಯಾವುದು ಖಾಸಗಿಯಾಗಿ ಕೂತ್ಕೊಂಡು ಮಾಡಿದ್ದು. ಎಲ್ಲ ಪ್ರಯತ್ನ ಮಾಡಿದರು, ಅವರಿಗೆ ಅವರ ಅವರ ಯತ್ನ ಫಲಕಾರಿಯಾಗಿರಲಿಲ್ಲ. ಮುಂದೇನಾಯಿತು? ಮಠಗಳಿಗೆ.
ಮರಿ ಮರಿಗಳಾಗಲು ನಮ್ಮ ಸಮಾಜದಲ್ಲಿ ಯಾರೂ ಮುಂದೆ ಬರುವುದಿಲ್ಲ. ಸಮಾಜದ ಒಳರಹಸ್ಯವನ್ನು ಬಲ್ಲವರಂತೂ ಇನ್ನೂ ದೂರವೇ ಉಳಿಯುತ್ತಾರೆ. ಇಂಥ ಸಂದರ್ಭದಲ್ಲಿ ನೀವು ಇಂದು ಪೀಠವನ್ನೇರಿರುವುದು ನಮ್ಮಿಚ್ಛೆಯಂತೆಯೂ ಅಲ್ಲ, ಶಿವಸಂಕಲ್ಪವಿದೆ, ಧೈರ್ಯವಾಗಿ ಮುನ್ನುಗ್ಗಿ ಅಂತ ನಮಗೆ ಪಟ್ಟ ಕಟ್ಟುವಾಗ ಹೇಳ್ತಾರೆ ಗುರುಗಳು. ಈ ಮಠವು ವಿಶ್ವದ ಹಿತವನ್ನು ಬಯಸುವುದಾಗಬೇಕು. ಎಷ್ಟೋ ಜನರನ್ನು ಮಠಕ್ಕೆ ಮಾಡಿಕೊಳ್ಳಬೇಕೆಂದು ಬೋಧಿಸಿದೆವು. ಆದರೆ ಅವರೂ ಬದುಕಲಿಲ್ಲ, ಮಠವನ್ನು ಬದುಕಗೊಡಲಿಲ್ಲ. ನಾವು ಮಠಕ್ಕೆ ತೆಗೆದುಕೊಳ್ಳಬೇಕೆಂದು ಸೂಚನೆ ಬಂದುದು, ನಿಮ್ಮನ್ನು ಮಠಕ್ಕೆ ತೆಗೆದುಕೊಳ್ಳಬೇಕೆಂದು ಸೂಚನೆ ಬಂದುದು ಯಾರಿಂದಲೂ ಅಲ್ಲ ಎಂದು ನಿಮ್ಮನ್ನಾಗಲಿ ನಿಮ್ಮ ತಂದೆ ತಾಯಿಯನ್ನಾಗಲಿ ನಾವು ಕೇಳಿಲ್ಲ. ಈಗ ನೀವು ನಮ್ಮ ಪೀಠದ ಇಪ್ಪತ್ತೊಂದನೆಯ ಜಗದ್ಗುರುಗಳು. ಆದ್ದರಿಂದಲೇ ಇದನ್ನು ಶಿವಸಂಕಲ್ಪವೆಂದು ನಾವು ಕರೆಯುವುದು. ಈ ಸಂಕಲ್ಪವನ್ನು ಈಡೇರಿಸುವ ಎಲ್ಲ ಶಕ್ತಿ ಸಾಮರ್ಥ್ಯಗಳು ನಿಮಗೆ ಹುಟ್ಟಿನಿಂದಲೇ ಇವೆ ಎಂದು ನಮ್ಮ ನಂಬಿಕೆ. ಮೊಟ್ಟ ಮೊದಲು ಮಠಗಳೆಂದರೆ ಅಂಧಶ್ರದ್ಧೆಯ ಗೂಡು ಇತ್ಯಾದಿ ಬೆಳೀತಾ ಹೋಗ್ ಬರೀತಾರೆ ಗುರುಗಳು. ನಮ್ಮನ್ನು ಆಯ್ಕೆ ಮಾಡು ಮಾಡಿದ ವಿಧಾನ ಹೇಗೆ ಅಂತ ಹೇಳ್ತೀವಿ. ಆ ವಿಧಾನ ಇಲ್ಲೇ ಬೈಲ ಅವ್ರ ಗುರುಗಳು ಪರಿಷ್ಕಾರ ಮಾಡಿದರು. ಇದು ನಮಗೆ ಗೊತ್ತಿರಲಿಲ್ಲ. ಇಲ್ಲೇನಿದೆ ನಂತರ ಗೊತ್ತಾಯ್ತು. ನಾವು ಓದ್ತಾ ಇದ್ವಿ ಕಾಶಿಯಲ್ಲಿ, ಬನಾರಸ್ನಲ್ಲಿ. ಅಲ್ಲಿ ಓದ್ತಾ ಇರುವಾಗ ಗುರುಗಳಿಂದ ರೆಗ್ಯುಲರ್ ಪತ್ರಗಳು ಬರೆದಿದ್ವು. ಒಂದ್ಸರಿ ಪತ್ರ ಬಂದು, ಇದೊಂದು ಅಪ್ಲಿಕೇಶನ್ ಫಾರ್ಮ್ ಇದೆ, ಇದನ್ನು ಭರ್ತಿ ಮಾಡಿ ಕಳಿಸು ಅಂತ ಅವರು ಒಂದು ಫಾರ್ಮ್ ಕಳಿಸ್ಕೊಟ್ಟಿದ್ರು. ಯಾವ ಹಿನ್ನೆಲೆಯಲ್ಲಿ ಕಳಿಸಿದ್ರು ಅಂದರೆ ಇಲ್ಲಿ ಬೈಲಾದಲ್ಲಿ ಇದೆ. ಇದು ಮೊದಲಿದ್ದದ್ದಲ್ಲ, ದೊಡ್ಡ ಗುರುಗಳ ಕಾಲಕ್ಕಿಂತ ಹಿಂದೆ ಇದ್ದಂಥ ನಿಯಮ ಅಲ್ಲ, ದೊಡ್ಡ ಗುರುಗಳು ಪರಿಷ್ಕಾರ ಮಾಡಿದಂಥ.